ಇವತ್ತಿನ ಟಾಸ್ಕು ತುಂಬಾ ಬೇರೆ ಹಂತಕ್ಕೆ ಹೋಗಿದೆ. ಹಾಗೆ ದೊಡ್ಡ ಮಟ್ಟಿಗೆ ಗಾರ್ಡನ್ ಕೂಡ ಆಗಿದೆ. ಈ ಟಾಸ್ಕ್ನ ವೇಳೆ ಮೋಕ್ಷಿತನ ಕಾಪಾಡಲು ಬಂದಂಥ ಹನುಮಂತನನ್ನೇ ತೆಗೆದು ಉಗ್ರ ಮಂಜು ಎಸ್ತಿದ್ದಾನೆ. ಉಗ್ರ ಮಂಜು ನಿಜಕ್ಕೂ ಉಗ್ರಾವತಾರನ ಇವತ್ತು ತಗೊಂಡಿದ್ದಾನೆ ಅಂತ ಹೇಳ್ಬೋದು. ಇನ್ನು ಮೋಕ್ಷಿತ ಮಹಾರಾಣಿಯನ್ನು ಕಾಪಾಡುವಂಥ ಶಿಶಿರ್ ಮತ್ತು ಹನುಮಂತ ಎಲ್ಲರೂ ಕೂಡ ಒಗ್ಗಾಗ್ತಾ ಒಗ್ಗೂಡ್ತಾರೆ. ಆ ಮೋಕ್ಷಿತನ ಮಹಾರಾಣಿಯಾಗಿ ಸ್ವೀಕರಿಸೋಕ್ಕೆ ಮನೆಯ ಮಂದಿ ರೆಡಿ ಆಗ್ತಾರೆ. ಮಂಜುನ ತೆಗ್ಲಕ್ಕೆ ಶುರು ಮಾಡ್ತಾರೆ. ಇನ್ನು ನನ್ನ ಪಟ್ಟವನ್ನು ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಅಂತ ಹೇಳಿ ಉಗ್ರ ಮಂಜು ಬಂದು ಎಲ್ಲರೂ ಒಬ್ಬೊಬ್ಬರಾಗಿ ಎಳೆದು ಬಿಸಾಕಲು ನೋಡಿದಾಗ ಹನುಮಂತನು ಕೂಡ ಅಡ್ಡ ನಿಂತಿರ್ತಾನೆ. ಅದೇ ಸಂದರ್ಭ ಹನುಮಂತನು ಕೂಡ ಎಳೆದು ಹಿಂಗೆ ಎಸಿತಾನೆ. ಹನುಮಂತನ ಕೆಳಗೆ ಬಿದ್ದಂಥ ಫೋರ್ಸ್ಗೆ ತುಂಬಾ ಏಟ್ ಕೂಡ ಬಿಡುತ್ತೆ. ಅಷ್ಟೆಲ್ಲ ಶಿಶಿರ್ಗೂ ಕೂಡ ಇದೇ ರೀತಿ ಮಾಡ್ತಾನೆ. ಶಿಶಿರ್ ಕೂಡ ಕೆಳಗೆ ಬಿದ್ದಂಥ ಪರಿಣಾಮವಾಗಿ ಆತನಿಗೂ ಕೂಡ ಸರಿಯಾಗಿ ಏಟ್ ಬಿದ್ದಿದೆ. ಇನ್ನು ನಿಜಕ್ಕೂ ಇದೊಂದು ದೊಡ್ಡ ಮಟ್ಟಿಗೆ ಶಾಕಿಂಗ್ ರೀತಿಯಲ್ಲಿ ನಡೀತಿದೆ ಅಂತ ಹೇಳ್ಬೋದು. ಪೂರ್ತಿ ಮ್ಯಾನ್ ಹ್ಯಾಂಡ್ಲಿಂಗ್ ರೀತಿಯಲ್ಲೇ ನಡೀತಾ ಇದೆ. ಉಗ್ರ ಮಂಜು ಎಲ್ಲರನ್ನೂ ಎಳೆದು ಬಿಸಾಕಲು ಪ್ರಯತ್ನ ಪಡ್ತಿದ್ದಾನೆ. ಅದೇ ಸಂದರ್ಭದಲ್ಲಿ ರಜತ್ ಬಂದು ಈಗ ಉಗ್ರ ಮಂಜುನ ಎಳೆದು ಎಸ್ತಿದ್ದಾನೆ ಅಂತಲೂ ಕೂಡ ಇಲ್ಲಿ ನಾವು ಗಮನ ಹರಿಸಬೇಕಾಗುತ್ತೆ. ಆಗ ನೀವೇನಂತ?